Welcome to Chotumotuworld. ಇವತ್ತು ನಾವು ವೈಕುಂಠ ಏಕಾದಶಿಯ ಒಂದು ಸಣ್ಣ ಕತೆ ಕೇಳೋಣ ಬನ್ನಿ.
ವೈಕುಂಠ ಏಕಾದಶಿ ಕತೆ. ವೈಕುಂಠ ಏಕಾದಶಿಯು ಒಂದು ಪವಿತ್ರ ದಿನವಾಗಿದ್ದು, ಶ್ರದ್ಧಾಪೂರ್ಣವಾಗಿ ವ್ರತವನ್ನು ಆಚರಿಸಿದರೆ ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗುತ್ತದೆ. ಒಂದು ಕಾಲದಲ್ಲಿ ಮುರದೈತ್ಯನೆಂಬ ರಾಕ್ಷಸನು ಭೂಮಿಯ ಮೇಲೆ ಅನ್ಯಾಯ ಮತ್ತು ಅಸಹ್ಯ ಕೃತ್ಯಗಳನ್ನು ಮಾಡಿದನು. ಅವನ ಕೃತ್ಯಗಳಿಂದ ಪೀಡಿತರಾದ ಜನರು ಭಗವಾನ್ ಶ್ರೀ ಮಹಾವಿಷ್ಣುವನ್ನು ಕಾಪಾಡುವಂತೆ ಪ್ರಾರ್ಥಿಸಿದರು. ಮಹಾವಿಷ್ಣು ಮುರದೈತ್ಯನನ್ನು ನಾಶಮಾಡಲು ನಿರ್ಧರಿಸಿದರು. ಮುರನು ಬಹಳ ಬಲಶಾಲಿಯಾಗಿದ್ದು ದೇವತೆಗಳಿಗೆ ಅಪಾಯವನ್ನುಂಟು ಮಾಡುತ್ತಿದ್ದನು. ಮಹಾವಿಷ್ಣು ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಕೊಲ್ಲಲು ಹೋಗಿದರು. ಮಹಾವಿಷ್ಣು ಯುದ್ಧದಿಂದ ತಾಕಿಕೊಂಡು ವಿಶ್ರಾಂತಿ ಪಡೆಯಲು ಹೋಗಿದ್ದಾಗ ಮುರನು ಆ ಸಮಯದಲ್ಲಿ ದೈವವನ್ನು ಹಿಂಸಿಸಲು ಯತ್ನಿಸಿದನು. ಆದರೆ ಶ್ರೀವಿಷ್ಣುವಿನ ದಿವ್ಯ ಶಕ್ತಿ ಧಾರ್ಮಿಕ ಹೆಂಗಸಾದ ಏಕಾದಶಿ ಎ ರೂಪದಲ್ಲಿ ಮೂಡಿ ಮುರನನ್ನು ಸಂಹರಿಸಿತು. ಆಗ ಭಗವಾನ್ ಶ್ರೀ ವಿಷ್ಣು ಸಂತುಷ್ಟರಾಗಿ ಏಕಾದಶಿಯು ಅತ್ಯಂತ ಪವಿತ್ರ ದಿನವೆಂದು ಘೋಷಿಸಿದರು. ಈ ದಿನದಂದು ವ್ರತವನ್ನು ಮಾಡುವುದರಿಂದ ಪಾಪಕ್ಷಯವಾಗುತ್ತದೆ ಮತ್ತು ವೈಕುಂಠಕ್ಕೆ ಪ್ರವೇಶದ ದ್ವಾರ ತೆರೆಯುತ್ತದೆ. ವೈಕುಂಠ ಏಕಾದಶಿ ದಿನವೊಂದರಲ್ಲಿ ಭಕ್ತರು ಉಪವಾಸ ಮಾಡುತ್ತಾ ವಿಷ್ಣು ಭಗವಂತನಿಗೆ ಪೂಜೆ ಸಲ್ಲಿಸುತ್ತಾರೆ. ಈ ದಿನದ ಮಹತ್ವ ತಿಳಿದವರು ಶ್ರದ್ಧೆಯಿಂದ ಈ ವ್ರತವನ್ನು ಆಚರಿಸುತ್ತಾರೆ. ಇದರಿಂದ ದುಃಖಗಳೇ ಅಳಿದು ಪರಮಾನಂದವನ್ನು ಪಡೆಯಬಹುದು.
ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.